ನವರಾತ್ರಿಯ ಶುಭ ಸಂದರ್ಭದಲ್ಲಿ, ಪರ್ವ ಸಂದರ್ಭದಲ್ಲಿ ಎಲ್ಲ ಭಕ್ತ ಮಹಾಶಯರಿಗೆ ನಮ್ಮ ಉಡುಪಿ ಶ್ರೀಕೃಷ್ಣನ ಸನ್ನಿಧಾನದಿಂದ ಶುಭಾಶಯವನ್ನು ಕೋರ್ತಾ ಇದ್ದೇವೆ. ನವರಾತ್ರಿಯ ಉತ್ಸವ ಅದು ಬಹಳ ವಿಶೇಷವಾದಂಥ ಉತ್ಸವ. ಉತ್ಸವಗಳಲ್ಲಿ, ಹಬ್ಬಗಳಲ್ಲಿ ರಾಜನಂತಿರತಕ್ಕಂತಹ ಹಬ್ಬ ಅಂದರೆ ನವರಾತ್ರಿ ಹಬ್ಬ. ಹತ್ತು ದಿವಸಗಳ ಪರ್ಯಂತ ದಸರಾ ಹಬ್ಬವನ್ನು ನಾವು ವೈಭವದಿಂದ ನಡೆಸ್ತಕ್ಕಂತಹ ಈ ಒಂದು ಪದ್ಧತಿಯನ್ನು ಬಂದಿದೆ. ಇದು ಅತ್ಯಂತ ಸಂತೋಷದಾಯಕವಾದಂತಹ ಆಚರಣೆಯಾಗಿದೆ. ನವರಾತ್ರಿ ಹಬ್ಬವೂ ಕೂಡ ಒಳ್ಳೆಯ ಪ್ರಶಸ್ತ ಕಾಲದಲ್ಲೇ ಬರ್ತದೆ. ಶರತ್ಕಾಲದಲ್ಲಿ ಮಳೆಗಾಲ ಮುಗಿದು ಬೆಳೆಗಳೆಲ್ಲ ಮನೆಗೆ ಬರತಕ್ಕಂತಹ ಸಮೃದ್ಧಿಯ ಈ ಸಂದರ್ಭದಲ್ಲಿ ಅತ್ತ ಸೆಕೆಯೂ ಅಲ್ಲ, ಇತ್ತ ಚಳಿಯೂ ಅಲ್ಲ, ಸಮಶೀತೋಷ್ಣ ಈ ಒಂದು ಹವೆಯಲ್ಲಿಯೂ ಕೂಡ ಬರತಕ್ಕಂತಹ ಈ ಒಂದು ಹಬ್ಬಗಳ ರಾಜ ನವರಾತ್ರಿಯ ಒಂದು ಆಚರಣೆ ಇದು ಸರ್ವರಿಗೂ ಮುದದಾಯಕವಾಗಿದೆ. ಅಂತಹ ಆಚರಣೆ ಈ ಬಾರಿಯೂ ಕೂಡ ಸರ್ವರಿಗೂ ಮುದದಾಯಕವಾಗಿ ಸಂಭ್ರಮ ಸಂತೋಷಗಳ ಒಂದು ಸೆಲೆಯಾಗಿ ಈ ನವರಾತ್ರಿ ಹಬ್ಬವು ಯಶಸ್ವಿಯಾಗಿ ನಡೆಯಲಿ. ಎಲ್ಲ ಭಕ್ತರಿಗೂ ಕೂಡ ನವನವ ಉತ್ಸಾಹಗಳು ಅದು ದೊರಕುವಂತಾಗಲಿ ಅಂಥೇಳಿ ಹೇಳ್ತಾ ನವರಾತ್ರಿಯ ಒಂದು ಅರ್ಥವನ್ನು ಕೂಡ ನಾವು ತಿಳ್ಕೊಳ್ಬೇಕು. ಗೀತೆಯಲ್ಲಿ ಕೃಷ್ಣ ಹೇಳಿದಂತಹ ನವರಾತ್ರಿಯ ಸಂದೇಶವನ್ನು ಕೂಡ ನಾವು ಅರ್ಥ ಮಾಡಿಕೊಳ್ಬೇಕು. ಕೃಷ್ಣ ಹೇಳ್ತಾನೆ, ಯಾನಿಶಾ ಸರ್ವಭೂತಾನಾಂ ತಸ್ಯಾಂ ಜಾಗರ್ತಿ ಸಂಯಮಿ ಯಸ್ಯಾಂ ಜಾಗೃತಿ ಭೂತಾನಿ ಸಾನಿಶಾ ಪಶ್ಯತೋ ಮನೇಹಿ ಅಂಥೇಳಿ. ರಾತ್ರಿ ಅಂತೇಳಿ ಹೇಳಿದರೆ ದೈನಂದಿನ ರಾತ್ರಿಯಲ್ಲ, ಅದು ಜ್ಞಾನಿಗಳ ರಾತ್ರಿ ಬೇರೆ, ಅದೇ ರೀತಿ ಅಜ್ಞಾನಿಗಳ ರಾತ್ರಿ ಬೇರೆ. ನಾವು ಯಾವಾಗ ಭಗವತ್ಪರರಾಗಿರ್ತೇವೆ, ಭಗವಂತನ ವಿಷಯದಲ್ಲಿ ಜಾಗೃತರಾಗಿರ್ತೇವೆ, ಅದು ಹಗಲು. ಭಗವಂತನ ವಿಷಯದಲ್ಲಿ ನಾವು ಯಾವಾಗ ವಿಮುಖರಾಗಿರ್ತೇವೆ ಅದೇ ರಾತ್ರಿ ಅಂತೇಳಿ ಹೇಳ್ತಾರೆ. ಆದ್ದರಿಂದ ರಾತ್ರಿಯಲ್ಲಿಯೂ ಕೂಡ, ನಮ್ಮ ದೈನಂದಿನ ರಾತ್ರಿಯಲ್ಲೂ ಕೂಡ ನಾವು ಭಗವತ್ಪರರಾಗಿದ್ದರೆ ಆವಾಗ ನಾವು ಹಗಲಿನಲ್ಲಿ ಇದ್ದಂತಹ ಒಂದು ಜಾಗೃತಿ ನಮಗೆ ಆಗ್ತದೆ. ಈ ದೃಷ್ಟಿಯಲ್ಲಿ ಭಗವತ್ ಪ್ರಜ್ಞೆಯನ್ನು ಜಾಗೃತಗೊಳಿಸ್ತಕ್ಕಂತಹ ಈ ನವರಾತ್ರಿಯನ್ನು ನಾವೆಲ್ಲರೂ ಕೂಡ ಆಚರಿಸೋಣ, ಭಗವತ್ ಪ್ರಜ್ಞೆಯನ್ನು ಮತ್ತೊಮ್ಮೆ ಜಾಗೃತಗೊಳಿಸೋಣ ಅಂತೇಳಿ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಕೂಡ ನವರಾತ್ರಿಯ ಶುಭ ಆಶಯಗಳನ್ನು ನಾವು ಸಲ್ಲಿಸ್ತಾ ಇದ್ದೇವೆ.